ಇದು ಕರ್ನಾಟಕ ಜನತೆ ನೋಡ್ಲಿ ನೋಡ್ಲಿ, ದಯವಿಟ್ಟು ಕೇಳಬೇಕಿದು. ರಾಮ ಒಬ್ಬ ಅಯೋಗ್ಯ ಹೇಡಿ ಅಂತ, ಅದು ಅಯೋಗ್ಯ ಹೇಡಿ ಅಲ್ಲ, ಅಯೋಧ್ಯೆ ಮತ್ತು ಹೇಗೆ ಅಂತ ಬರ್ಬೇಕಿತ್ತು. ಇದೇ ನನ್ನ ಕೈಯಿಂದ ಕಪಾಲ ಮೋಕ್ಷ ಮಾಡ್ಬಿಟ್ಟು ಮಸೀದಿಯನ್ನ ಒಡೆದ್ಬಿಟ್ಟು ಮಂದಿರ ಕಟ್ರೆ ಅಲ್ಲಿ ದೇವರಿರಲ್ಲ. ರಾಮನಿಗೆ ಕಂಕಣ ಕಟ್ಟ ಹೋಗ್ತಾನೆ, ಜೈ ವಿಜಯ ಬಾಬಾ, ಯುದ್ಧದಲ್ಲಿ ನಿಂಗೆ ಜಯ ಸಿಗ್ಲಿ ಅಂತ ಹೇಳಿ. ಶ್ರೀಲಂಕಾದಲ್ಲಿ ರಾವಣನ ಪೂಜೆ ಮಾಡ್ತಾರೆ, ಭಾರತದಲ್ಲಿ ರಾಮನ ಪೂಜೆ ಮಾಡ್ತಾರೆ ಅಂತ. ಅದೇ ಅದ್ರಲ್ಲಿ ಏನೇ ತಪ್ಪು ಹಾಕ್ದೆ ಸರ್, ಒಂದ್ ಕೆನ್ನೆಗೆ ಒಂದ್ ಕುರುಪ್ ಹಾಕ್ದೆ, ಶೇವಿಂಗ್ ಮಾಡ್ತಲ್ಲ ರೇಸರ್. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ನಾನೊಬ್ಬ ಜಾತ್ಯತೀತವಾದಿ ಚಿಂತಕ. ಕೆಲವೊಂದು ವಿಚಾರಗಳು ಸ್ಪಷ್ಟತೆ ನನ್ನಲ್ಲಿ ಇರುತ್ತೆ, ಅದನ್ನು ಒಪ್ಕೊಳ್ಳೋರು ಒಪ್ಕೊಂತಾರೆ, ಕಷ್ಟ ಆದವರು ಅದನ್ನು ಕಷ್ಟ ಅಂತ ತಿಳ್ಕೊಂತಾರೆ. ಕೆಲವೊಂದು ಗೊಂದಲಗಳು ಸೃಷ್ಟಿಯಾಗಿದೆ ನನ್ನ ಮೇಲೆ. ಅದಕ್ಕೆ ನಾನು ಸಂಪೂರ್ಣವಾಗಿ ನಿಮ್ಮ ಮುಂದೆ ನಾನು ಸ್ಪಷ್ಟತೆಯನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೀನಿ. ನೋಡಿ ಸರ್, ನಾನೊಂದು ಮಾತು ಹೇಳ್ತೀನಿ ಬ್ರದರ್. ಇಲ್ಲಿ ಏನಾಯ್ತು ಅಂತಂದ್ರೆ, ಈಗ ನಾನೊಂದು ವಿಡಿಯೋ ಮಾಡ್ತೀನಿ. ಈಗ ಮೊನ್ನೆ ನಾನೊಂದು ಸ್ವಲ್ಪ ಲೈವಲ್ಲಿ ಮಾಡಿದ್ದೆ, ಹೌದಾ? ನಾನು ಒಬ್ಬನೇ ಮಾಡಿದೆ. ಮುಂಚೆ ನಾನು ಸ್ಟುಡಿಯೋದಲ್ಲಿ ಮಾಡ್ತಾ ಇದ್ದೆ. ಆವಾಗ ನನ್ನ ಹತ್ರ ಕೆಲಸಗಾರರಿದ್ರು. ಈಗ ಅದರಿಂದ ನನಗೆ ಯಾವುದೇ ವರಮಾನ ಇಲ್ಲ. ಅದಕ್ಕೆ ನಾನು ಸ್ಟುಡಿಯೋ ಮುಚ್ಚಿಬಿಟ್ಟೆ. ನಂದು ಕರ್ನಾಟಕ ನ್ಯೂಸ್ ಚಾನಲ್ ಅಂತಿತ್ತು, ಕರ್ನಾಟಕ ಎಕ್ಸ್ಪ್ರೆಸ್, ಅದನ್ನ ನಾನು ಮುಚ್ಚಿದ್ದೀನಿ ನಾನು. ಇವಾಗ ಏನಾಯ್ತು ಅಂತಂದ್ರೆ, ಇತ್ತೀಚೆಗೆ ಚಿತ್ರದುರ್ಗದ ಒಬ್ಬ ಹುಡುಗ ಮಹೇಶ್ ಅಂತೇಳಿ ನನ್ನ ಹತ್ರ ಕೆಲಸ ಕೇಳ್ಕೊಂಬಂದ. ಸರ್ ಏನಾರು ಮಾಡಿ ನನಗೆ ಕೆಲಸ ಕೊಡಿ ಅಂತ. ಎಲ್ಲಿದ್ಯಪ್ಪ, ಎಲ್ಲಿ ರೂಮ್ ಮಾಡ್ಕೊಂಡಿದ್ಯಾ ಅಂತ. ಇಲ್ಲ, ಸ್ವಲ್ಪ ದೂರದಲ್ಲಿದ್ದೀನಿ ಅಂತ. ನಾನು ಅದಕ್ಕೆ ಕೇಳಿದೆ, ನಾವೇ ಪಾಪಿ ಪರದೇಶಿಯಪ್ಪ, ನಾವೊಬ್ರು ಮಧ್ಯಮ ವರ್ಗ, ನಾನು ಬಡವನೂ ಅಲ್ಲ ಶ್ರೀಮಂತನೂ ಅಲ್ಲ, ಮಧ್ಯಮ ವರ್ಗದ ಒಬ್ಬ ಹೋರಾಟಗಾರ ನಾನು. ನಾವೇ ಹೇಳ್ತಾ ಇರೋದು, ಈಗ ನಾವಿರೋ ಮನೆನೇ ಮಾರುವಂತ ಪರಿಸ್ಥಿತಿಗೆ ಬಂದಿದೀವಿ, ನಾವೇ ಪಾಪಿ ಪರದೇಶಿಗಳಾಗಿದ್ವಿ, ನಮಗೆಲ್ಲ ಸಹಾಯ ಮಾಡ್ಲಿಕ್ಕೆ ಆಗಲ್ಲ ಅಂತ. ಆತ ಹೇಳ್ದ, ಸರ್ ಏನಾರು ನನ್ನ ಖರ್ಚಿಗೆ ಏನಾರು ಕೊಡಿ ಸರ್, ರೂಮಿನ ಖರ್ಚು ನಂದು ಏನಿಲ್ಲ. ಸುಮಾರು ಆತನನ್ನ ನಾನೊಂದು 8 ದಿವಸ ಕೆಲ್ಸಕ್ಕೆ ಇಟ್ಕೊಂಡೆ. ಅವನಿಗೆ ನಾನು ವಿಡಿಯೋ ಆದ ನಂತರ ಒಂದು ಟೈಟಲ್ ಅನ್ನು ನಾನು ಹೇಳೋದೆ. ನಾನು ಹೇಳಿದ್ದು, ಶ್ರೀರಾಮ ದೇವರಲ್ಲ, ಆತ ಒಬ್ಬ ದೇವತಾ ಮನುಷ್ಯ, ಸಾಮಾನ್ಯ ಮನುಷ್ಯ. ಅವನ ದೇವತಾ ಗುಣದಿಂದ ಇವತ್ತು ಏನು ಅವನನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ನಾನು ಮತ್ತೆ ಇನ್ನೊಂದು ಮುಂದೆ ಟೈಟಲ್ ಹೇಗೆ ಕೊಡ್ತೀನಿ ಅಂತಂದ್ರೆ, ಅಯೋಧ್ಯೆ ಮತ್ತು ಹೇಗೆ ಅಂತೇಳಿ. ಇದು ಏನಾಗತ್ತೆ ಗೊತ್ತಾ, ಇಲ್ಲಿ ನೀವು ಸಿಸ್ಟಮ್ ಆಗಿರ್ಬೋದು ಅಥವಾ ಈ ಮೊಬೈಲ್ ಅಲ್ಲಿ ನೀವು ಕನ್ನಡ ಟೈಪ್ ಮಾಡ್ಬೇಕಾದ್ರೆ ಹಿಂದೆ ನೀವು ಸಾವಿರಾರು ಸರಿ ಒಂದು ಪದಗಳನ್ನು ಹೊಡೆದ್ರೆ ಅಲ್ಲಿ ಏನೋ ಒಂದು ಅಯೋಧ್ಯೆ ಅಂತ ಹೊಡಿಬೇಕಾದ್ರೆ ಏನಾಯ್ತು, ಅಲ್ಲಿ ಅಯೋಗ್ಯ ಅಂತ ಬಂತು. ಮತ್ತು ಆದ್ಮೇಲೆ ಹೇಗೆ ಅಂತ ಬರ್ಬೇಕಾದ್ರೆ ಅಲ್ಲಿ ಹೇಡಿ ಅಂತ ಬಂತು. ಒಂದ್ ಸ್ವಲ್ಪ ದಡ್ಡ ಇವನು ಹೊಡೆದಾಯ್ತು. ನನಗ್ ಗೊತ್ತಿಲ್ಲ, ನಾನು ಆ ವಿಡಿಯೋನೇ ನಾನು ಅವತ್ತು ನೋಡಿಲ್ಲ. ಬೆಳಿಗ್ಗೆ ತುಂಬಾ ಜನ ಫೋನ್ ಮಾಡಿದ್ರು. ಬೆಳಿಗ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು ನನ್ಗೆ ಗೊತ್ತಿದ್ದಂಗೆ ಪರಿಪೂರ್ಣವಾಗಿ ಒಂದು 800 ಮಿಸ್ ಕಾಲ್ ಬಂತು. ನನಗೆ ಯಾರು ಬೈದಿಲ್ಲ ಆ ದಿವಸ. ಏನಂತ ಅಂದ್ರು ಅಂದ್ರೆ, ಸರ್ ನೀವು ಮಾತಾಡಿದ ವಿಚಾರಧಾರೆಗಳು ಚೆನ್ನಾಗಿದೆ, ರಾಮನಿಗೆ ಅಯೋಗ್ಯ ಹೇಡಿ ಅಂತ ಹೆಂಗ್ ಬೈದ್ರಿ ಸರ್ ನೀವು ಅಂತ. ನಾನು ಅದಕ್ಕೆ ಹೇಳಿದೆ, ಆ ವಿಡಿಯೋದಲ್ಲಿ ನಾನು ಆತರ ಹೇಳಲೇ ಇಲ್ಲಲ್ಲ, ದಯವಿಟ್ಟು ನಿಮ್ಮ ಪೇಜನ್ನು ತೆಗೆದು ನೋಡಿ, ಅಲ್ಲಿ ಅಯೋಗ್ಯ ಹೇಡಿ ಅಂತ ಹಾಕಿದೀರಾ ಅಂದ್ರು.
ನಾನ್ ನೋಡ್ಬೇಕಾದ್ರೆ ಹೌದು ಇತ್ತದ್ರಲ್ಲಿ ರಾಮ ಒಬ್ಬ ಅಯೋಗ್ಯ ಹೇಡಿ ಅಂತ. ಅದು ಅಯೋಗ್ಯ ಹೇಡಿ ಅಲ್ಲ, ಅಯೋಧ್ಯೆ ಮತ್ತು ಹೇಗೆ ಅಂತ ಬರ್ಬೇಕಿತ್ತು. ಈ ಹುಡುಗನ ನಾನು ಕರ್ಸಿ ಇದೇ ನನ್ನ ಕೈಯಿಂದ ಕಪಾಲ ಮೋಕ್ಷ ಮಾಡ್ಬಿಟ್ಟು ಅವನಿಗೆ 8 ದಿವಸದ ಸಂಬಳನ ನಾನು ಕೊಟ್ಬಿಟ್ಟು ಕಳಿಸ್ದೆ. ನೋಡಪ್ಪ, ಇದೆಲ್ಲ ಧರ್ಮಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ಧರ್ಮದ ವಿಚಾರದಲ್ಲಿ ನಾವು ಸಿಕ್ಕಿ ಹಾಕೊಳ್ಳೋದು ತರವಲ್ಲ. ನೋಡು, ನಿನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಬೇಜವಾಬ್ದಾರಿಯಿಂದ ನನ್ನ ಹೆಸರು ಕೆಡಿಸ್ದಿಯಲ್ಲ. ಅಯೋಗ್ಯ ಹೇಡಿ ಅಂತ ನಾನು ಹೇಳಲಿಲ್ಲ. ನಾನು ಹೇಳಿದ್ದು ಒಂದು ಮಸೀದಿಯನ್ನ ಒಡೆದು ಬಿಟ್ಟು ಮಂದಿರ ಕಟ್ಟರೆ ಅಲ್ಲಿ ದೇವರಿರಲ್ಲ, ಅಥವಾ ಒಂದು ಮಂದಿರವನ್ನ ಒಡೆದು ಬಿಟ್ಟು ಮಸೀದಿ ಕಟ್ಟಿದ್ರೆ ಅಲ್ಲಿ ದೇವರಿರಲ್ಲ. ರಾಮನು ಒಳ್ಳೆ ಗುಣಗಳಿಂದ ದೇವರಾದ, ಅದಕ್ಕೆ ಭಾರತದಲ್ಲಿ ಪೂಜೆ ಮಾಡ್ತಾರೆ. ರಾವಣನು ರಾಕ್ಷಸ ಕುಲದಲ್ಲಿ ಹುಟ್ಟಿದ್ದ, ಆದ್ರೆ ಶಿಂದಿನ ಜನ ಶಾಪ, ಆದ್ರೆ ಅವನಲ್ಲೂ ಒಳ್ಳೆ ಒಳ್ಳೆ ಗುಣಗಳಿತ್ತು. ರಾಮನಿಗೆ ಕಂಕಣ ಕಟ್ಟೋಗ್ತಾನೆ, ಜೈ ವಿಜಯ ಬಾಬಾ, ಈ ಯುದ್ಧದಲ್ಲಿ ನಿಂಗೆ ಜಯ ಸಿಗ್ಲಿ ಅಂತೇಳಿ. ಹಾಗಾಗಿ ಶ್ರೀಲಂಕಾದಲ್ಲಿ ಏನ್ ಮಾಡ್ತಾರೆ, ರಾವಣನನ್ನ ಲಂಕಾಧಿಪತಿ ಅಂತಾರೆ, ಲಂಕೇಶ್ವರ ಅಂತಾರೆ. ಹಾಗಾಗಿ ಶ್ರೀಲಂಕಾದಲ್ಲಿ ರಾವಣನ ಪೂಜೆ ಮಾಡ್ತಾರೆ, ಭಾರತದಲ್ಲಿ ರಾಮನ ಪೂಜೆ ಮಾಡ್ತಾರೆ ಅಂದೆ. ಅದೇ ಅದ್ರಲ್ಲಿ ಏನೇ ತಪ್ಪು? ಆ ಟೈಟಲ್ ಮಿಸ್ಟೇಕ್ ಮಾಡಿದ್ ನಂದಲ್ಲ, ಅದು ಕರ್ನಾಟಕ ಜನತೆ ಮುಂದೆ ನನ್ನ ತಲೆಬಾಗಿ ಈಗಲೂ ಕ್ಷಮೆ ಕೇಳ್ತೀನಿ. ರಾಮನಿಗೆ ನಾನು ಅಯೋಗ್ಯ ಹೇಡಿ ಅಂತ ಬೈದಿಲ್ಲ, ಅದು ಏನೋ ಒಂದು ಮಿಸ್ಟೇಕ್ ಆಯ್ತು, ಅದನ್ನೇ ಸಡನ್ ನ್ಯೂಸ್ ಚಾನಲ್ ಅವರು ನ್ಯೂಸ್ ಮಾಡ್ಬಿಟ್ರು. ಅಯೋಗ್ಯ ಹೇಡಿ ಅಂತ ನಾನು ಉಸಿರಿರೋರ್ಗೆ ನಾನು ಬೈಯೋದಿಲ್ಲ. ಪ್ರಚಾರಕ್ಕಲ್ಲ ನೋಡಿ, ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದರಲ್ಲಿ ಪ್ರಚಾರ, ಕಾಂಟ್ರವರ್ಸಿ ಇನ್ನೊಂದು ಮಾಡೋದ್ರಿಂದ ಅದರಲ್ಲಿ 1 ರೂಪಾಯಿ ಹೊಟ್ಟೆ ತುಂಬಲ್ಲ, ಅರ್ಥ ಆಯ್ತಲ್ವಾ? ನಮ್ಮ ಕೆಲಸ ನಾವು ಮಾಡಲೇಬೇಕು. ಆದರೆ ನಾನೊಬ್ಬ ಹುಟ್ಟು ಹೋರಾಟಗಾರ. ಇವತ್ತು ನನಗೆ ವಯಸ್ಸು 36. ನನ್ನ ಕಾಲೇಜು ವಯಸ್ಸು, ನಾನು ಕಾಲೇಜು ಹೋಗ್ಬೇಕಾದ್ರೆ ನನಗೆ 16ರಿಂದ 17 ವರ್ಷ ಇರ್ಬೋದು. ಸತ್ಯ, ಅನ್ಯಾಯ, ಅಧರ್ಮ, ಅನೀತಿ ಎಲ್ಲಿ ಕಾಣುತ್ತೋ ಅಲ್ಲಿ ನನ್ನ ಧ್ವನಿ ಇರುತ್ತೆ. ಪ್ರಚಾರಕ್ಕೋಸ್ಕರ ಅಲ್ಲ, ಸುಳ್ಳು. ಈಗ ನೋಡಿ, ನೀವು ಕೇಳಿದ್ರೆ ಈ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಬಗ್ಗೆ ಮಾತಾಡ್ತೀರಂತ. ನೋಡಿ, ಮನುಷ್ಯ ಸತ್ಯ, ನ್ಯಾಯ, ಧರ್ಮದಿಂದ ಬದುಕಬೇಕು. ತನ್ನ ಹೊಟ್ಟೆಪಾಡಿಗೋಸ್ಕರ ತಾನು ಚೆನ್ನಾಗಿರ್ಬೇಕು ಅಂತ ಇನ್ನೊಬ್ಬರ ಜೀವನನ ಹಾಳು ಮಾಡಬಾರ್ದು, ಅರ್ಥ ಆಯ್ತಲ್ವಾ? ಸೊ ಅಂಥವ್ರು ಯಾರೇ ಇರ್ಲಿ ಬೇಕಾದ್ರೆ ನಾನು ಅವ್ರ ವಿರುದ್ಧ ಗುಡುಗ್ಲಿಕ್ಕೆ, ನನ್ನ ಧ್ವನಿ ಎತ್ತಲಿಕ್ಕೆ ನಾನು ಯಾವತ್ತೂ ಸಿದ್ಧ ಆಗಿದ್ದೀನಿ. ಭೂಗತ ಲೋಕನ ನನಗೆ ರವಿಚಂದ್ರನ್ ಅವ್ರದ್ದು ಪ್ರೇಮಲೋಕ ಸಿನಿಮಾ ನೋಡ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ, ಇನ್ನು ಭೂಗತ ಲೋಕ ಬೇರೆ ಬಂದ್ಬಿಡ್ತಾ. ಇರ್ಲಿಲ್ಲ, ಇದು ಕರೆಕ್ಟ್ ಆಗಿದೆ, ಅದು ಇನ್ಫಾರ್ಮೇಶನ್ ನಿಮ್ಗೆ ಕರೆಕ್ಟ್ ಆಗಿದೆ. ಭೂಗತ ಲೋಕ ಅಂದ್ರೆ ನಾನು ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, ನಮ್ಗೇನ್ ಭಯ ಇಲ್ಲ. ಯಾಕೆ ಹೇಳ್ಬೇಕು, ನಮ್ಮಣ್ಣ ಊಟ ಹಾಕಿದ್ದಾರೆ, ಮುತ್ತಪ್ಪರಯ್ಯ ಅವ್ರ ಜೊತೆ ಸಂಪರ್ಕ ಇತ್ತು, ನಾನು ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಂದ್ರೆ ಈಗ ಮುತ್ತಪ್ಪರಯ್ಯನ ಕೆಟ್ಟವರು ಅಂತ ಹೇಳಕ್ಕಾಗಲ್ಲ. ನಾನು ಹೇಳ್ತೀನಿ, ಅವರು ಭೂಗತ ಲೋಕಕ್ಕೆ ಬಂದಾಗ ಮುತ್ತಪ್ಪರಯ್ಯವರು ಬೆಂಗಳೂರನ್ನ ಆಳ್ತಾರೆ, ಅದ ನಂತರ ದುಬೈಗೆ ಹೋಗ್ತಾರೆ, ದುಬೈದವರೇ, ದುಬೈಯಲ್ಲೂ ಅವರು ಭೂಗತ ಲೋಕವನ್ನ ಆಳ್ತಾರೆ. ನನಗೆ ಗೊತ್ತಿದ್ದಂಗೆ 1999ನೇ ಇಸ್ವಿ ಅಥವಾ 2000 ಇಸ್ವಿ, ಇದೇ ಬೆಂಗಳೂರಿನಲ್ಲಿ ಶ್ರುತಿ ಅನ್ನೋ ಒಂದು 16 ವರ್ಷದ ಹುಡುಗಿ ಮೇಲೆ ಆಸಿಡ್ ಬೀಳುತ್ತೆ.
ಆಗಿನ ಕಾಲದಲ್ಲಿ 50,000 ರೂಪಾಯಿ ಡಿಡಿ ಮಾಡ್ತಾರೆ. ಯಾರು? ಇದೇ ಮುತ್ತಪ್ಪರೈಯವರು. ಅದಾದ ನಂತರ ಬಿಡಿ, ಅವ್ರದ್ದು ಕೇಸ್ ಆಗುತ್ತೆ, ಅವ್ರಿಗೆ ಕೋರ್ಟ್ ಮುಂದೆ ಎಲ್ಲ ಶೂಟ್ ಆಗುತ್ತೆ, 5 ಬುಲೆಟ್ ಬೀಳುತ್ತೆ ಎದೆಗೆ ಅಲ್ವಾ, ಜೈಲಿಗೆ ಹೋಗ್ತಾರೆ. ಎಲ್ಲ ಭೂಗತ ಲೋಕನ ಬಿಟ್ಬಿಟ್ಟು ಅವರು ಜಯ ಕರ್ನಾಟಕ ಅಂತ ಒಂದು ಸಂಘಟನೆಯನ್ನು ಮಾಡ್ತಾರೆ, ಕನ್ನಡದ ಪರವಾಗಿ ಹೋರಾಡ್ತಾ ಇರ್ತಾರೆ. ಅವರು ಆ ಸಂಘಟನೆ ಮಾಡೋಕ್ಕಿಂತ ಮುಂಚೆ ನನಗೆ ಅವರ ಜೊತೆ ದೂರವಾಣಿ ಸಂಪರ್ಕ ಇತ್ತು ಸರ್, ಬ್ರದರ್, ದೂರವಾಣಿ ಸಂಪರ್ಕ ಇತ್ತು ನನಗೆ. ಫೋನಲ್ಲಿ ಮಾತಾಡ್ತಾ ಇದ್ದೆ ಅಷ್ಟೇ. ತುಳು ನಾವು ಮಾತಾಡೋದು. ಇವತ್ತೇನೋ ಬೆಂಗಳೂರು ಬಂದು ಸ್ವಲ್ಪ ಮಿಸ್ ಆಗ್ಬೋದು, ಸ್ವಲ್ಪ ಮಾತಾಡೋದು ಚೇಂಜ್ ಆಗ್ಬೋದು. ಇವತ್ತು ಸ್ವಲ್ಪ ತುಳು ಮರ್ತೋಗಿದೆ, ತುಳುವಲ್ಲೇ ಮಾತಾಡ್ತಿದ್ದೆ. ದಾನಿ ಮಗ ಅಂತಿದ್ರು ನನ್ನನ್ನ. ನಾನಾದ್ರೆ ಅವರಲ್ಲಿ ಅವರ ಜೊತೆ ಇರ್ಲಿಲ್ಲ, ಅವ್ರ ಜೊತೆ ನನಗೆ ದೂರವಾಣಿ ಸಂಪರ್ಕ ಇತ್ತು ನನಗೆ. ಮತ್ತೆ ಅವರ ಸಹಚರರು ಇದಾರಲ್ಲ, ಸಹಚರರು, ಹಿಂಬಾಲಕರು, ಅವ್ರ ಜೊತೆ ನಾನು ಇರ್ತಾ ಇದ್ದೆ. ರೌಡಿಸಮ್ ಮಾಡಿಲ್ಲ ನಾನು, ಹೇಳ್ತಾ ಇದ್ದೀನಿ. ಭಾರತ್ ನಗರ ಇದೆಯಲ್ವಾ, ಭಾರತ್ ನಗರದಲ್ಲಿ ಹಸೀನಾ ಅಂತ ಒಂದು ಹುಡುಗಿ, ಮುಸ್ಲಿಂ ಹುಡುಗಿ, ಇದು ಬೂರ್ಕಾ ಹಾಕ್ತಿರ್ಲಿಲ್ಲ, ಹಿಜಾಬ್ ಅಂತ ಹಾಕ್ತಾರಲ್ಲ, ಅದು ಹಾಕೊಂಡು ಪಾಪ ಅದ್ರ ಪಾಡಿಗೆ ಅದು ಹೋಗೋದು ಬರೋದು. ಆ ಟೈಮಲ್ಲಿ ನಾನು ಈ ಕನ್ನಡ ಸಂಘಟನೆಗಳು ಅವ್ರ ಜೊತೆ ನಾನು ಹೋರಾಟ ಮಾಡ್ತಿದ್ದು ಆಲ್ರೆಡಿ ಸ್ವಲ್ಪ ಅಲ್ಲಿ ಫೇಮಸ್ ಆಗಿತ್ತು. ಆ ಹುಡುಗಿ ತುಂಬಾ ಸಲ ಬಂದು ಹತ್ಲು ನನ್ನ ಹತ್ರ. ನನಗೆ ಒಬ್ಬ ಸರವಣ ಅಂತೇಳಿ ಒಬ್ಬ ಹುಡುಗ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ಪ್ರೀತಿಸು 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 ಅಂತೇಳಿ ಅಂತ. ಆತನಿಗೆ ನಾನು ಆ ಹುಡುಗಿ ಕಾಲೇಜಿಗೆ ಹೋಗೋ ಟೈಮಲ್ಲಿ ಎಲ್ಲಿ ಸಿಗ್ತಾನಮ್ಮ ಅಂತೇಳಿ ನಾನು ಅದನ್ನು ಅಡ್ಡ ಹಾಕಿ ಅವನಿಗೆ ನಾನು ಹೇಳ್ತಿರೋದಿಲ್ಲ, ಆ ಹುಡುಗಿ ಮುಸ್ಲಿಂ ಬೇಡ, ಆ ಹುಡುಗ ಸರವಣ ಅನ್ನೋ ತಮಿಳಿಯನ್ಸ್ ಬೇಡ ನನಗೆ, ಜಾತಿ ಮತ ಧರ್ಮ ಬೇಡ, ನಾನು ಹೇಳ್ತಿರೋದು ಒಂದು ಹೆಣ್ಣು ಒಂದು ಗಂಡು ಅಷ್ಟೇ. ಆ ಸಮಯದಲ್ಲಿ ನಾನು ಹೋಗಿ ವಾರ್ನಿಂಗ್ ಮಾಡ್ತೀನಿ, ನೋಡಮ್ಮ, ನಿನಗೂ ಇದೇ ತರ ಒಂದು ಅಕ್ಕನೋ ತಂಗಿನೋ ಇದ್ರೆ ಯಾರೋ ಬಂದು ಪ್ರೀತಿಸು ಪ್ರೀತಿಸು ಅಂತ ಹೇಳಿ ಈ ತರ ಹಿಂಸೆ ಕೊಟ್ರೆ ನೀನ್ ಬಿಡ್ತಿದ್ಯಾ, ತುಂಡು ತುಂಡಕ್ಕೆ ಕತ್ತರಿಸಿ ಹಾಕ್ತಿರ್ಲಿಲ್ವಾ, ಇದೆಲ್ಲ ಮಾಡ್ಬೇಡ ಅಂತ 2-3 ಸರಿ ವಾರ್ನಿಂಗ್ ಮಾಡಿದೆ ಅವನಿಗೆ, ಕೇಳಲಿಲ್ಲ. ಲಾಸ್ಟಿಗೆ ಓಪನ್ ಆಗಿ ಹೇಳ್ತೀನಿ ಸರ್, ಇದು ಕರ್ನಾಟಕ ಜನತೆ ನೋಡ್ಲಿ ನೋಡ್ಲಿ, ದಯವಿಟ್ಟು ಕೇಳಬೇಕಿದು. ನಾನು ಕೆಟ್ಟವನು ಅಂತ ಅನ್ಸ್ಕೊಂಡ್ರು ಪರವಾಗಿಲ್ಲ, ನಾನು ಎಲ್ಲದೂ ಮಾಡಿದ್ ಒಳ್ಳೇದಕ್ಕೆ. ಹಾಕ್ದೆ ಸರ್, ಒಂದ್ ಕೆನ್ನೆಗೆ ಒಂದು ಕುರುಪ್ ಹಾಕ್ದೆ, ಶೇವಿಂಗ್ ಮಾಡ್ತಲ್ಲ ರೇಸರ್, ರೇಸರ್ ಒಂದು ಕುರುಪ್ ಹಾಕ್ದೆ ನಾನು ಭಾರತ್ ನಗರದಲ್ಲಿ, ITC Bharat ನಗರದಲ್ಲಿ. ಯಾಕೆ ಅಂತಂದ್ರೆ ಅವನು ಪ್ರತಿನಿತ್ಯ ಕನ್ನಡಿ ನೋಡ್ಬೇಕಾದ್ರೆ ಆ ಕುರುಪು ಅದ್ ನೋಡ್ದಾಗ ಅವನಿಗೆ ನೆನಪಾಗ್ಬೇಕು, ಇನ್ನು ಜೀವಮಾನದಲ್ಲಿ ಯಾವ ಹುಡುಗಿನ ರೇಗಿಸ್ಬಾರ್ದು, ಎಲ್ಲ ನನ್ನ ಅಕ್ಕ ತಂಗಿ ಅನ್ನೋ ಭಾವನೆ ಬರ್ಬೇಕು ಅಂತ. ಹಾಗೆ ಅವನು ಮುಖ ನೋಡಿದಾಗ್ಲೂ ಅದರಿಂದ 10 ಜನ, 10 ಜನದಿಂದ 100 ಜನ, 100 ಜನದಿಂದ 1000 ಜನ, ಹಂಗೆ ಎಲ್ರು ಹೆಣ್ಮಕ್ಳಿಗೆ ಒಂದು ಗೌರವ ಕೊಡಬೇಕು ಅನ್ನೋ ಕಾರಣಕ್ಕೆ ಕುರುಪಾಗ್ತೆ. ಅದಾದ ನಂತರ ಪಾಪ ಫುಟ್ಪಾತ್ ಅಲ್ಲಿ ಕಷ್ಟಪಟ್ಟು ಬೆಳಗಿಂದ ಸೌದೆ, ಅವ್ರಿಗೆ ಒಂದು ಸಿಲಿಂಡರ್ ತಗೊಳ್ಳೋ ಯೋಗ್ಯತೆನೂ ಇಲ್ಲ ಪಾಪ. ಇದು ಸೌದೆ ಎಲ್ಲ ಹಾಕಿ ಇದ್ ಮಾಡ್ತಾರಲ್ಲ ಸರ್, ಅಪ್ಪ ಅಂತಾರಲ್ಲ, ಪಡ್ಡು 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 ಮಾಡೋರು, ಫುಟ್ಪಾತ್ ಅಲ್ಲಿ ದೋಸೆ ಮಾಡೋರು, ಆ ಬೀಡ ಅಂಗಡಿ ಅವ್ರ ಹತ್ರ ಹಪ್ತ ವಸೂಲಿ ಮಾಡ್ತಾರಲ್ಲ, ರೋಲ್ ಕಾಲ್, ಹಾ, ಅವ್ರಿಗೂ ಹೊಡೆದೀನಿ, ಮುಖ ಮುತ್ತಿ ಚಚ್ಚಿದ್ದೀನಿ. ನೀವೇ ಹೇಳಿದ್ದು ನಾನು ಮಾಡಿದ್ದು ಒಳ್ಳೇದಕ್ಕ ಕೆಟ್ಟದಕ್ಕ ಸರ್? ಹೇಳಿ, ನೀವು ಹೇಳಿ. ಈ ಕೈಯಲ್ಲಿ ಏನೇನ್ ಹಿಡಬೇಕು ಎಲ್ಲ ಹಿಡಿದ್ಬಿಟ್ಟಿದ್ದೀನಿ ನನ್ನ ವಯಸ್ಸಲ್ಲಿ. ಅಲ್ಲ ಹೇಳಿದ್ದು, ಇವಾಗ ನನಗೆ ಮದುವೆ ಆಗಿದೆ, ನನ್ನ ಹೆಂಡತಿ ಇದ್ದಾಳೆ, 10 ವರ್ಷದ ಮಗ ಇದ್ದಾನೆ. ನಾನು ಅವಾಗಿಂದ ನಾನು ಹೇಳ್ದಲ್ಲ, ಹುಟ್ಟು ಹೋರಾಟಗಾರ. ನಾನು ಅವಾಗೆಲ್ಲ ಹೊಡೆದಿದ್ದು ಬಡ್ದಿದ್ದು, ನನ್ನ ಕೈಯಲ್ಲಿ ಏನೇನು ವೆಪನ್ಗಳು ಹಿಡಿದಿದ್ದು, ಅವಾಗ ನಾನು ಕ್ರಾಂತಿಕಾರಿಯಾಗಿದ್ದೆ. ಏನ್ ಹೇಳಿ? ಕ್ರಾಂತಿಕಾರಿಯಾಗಿದ್ದೆ. ಇವಾಗ ನಾನು ಪೆನ್ ಹಿಡ್ದೀನಿ, ಶಾಂತಿ. ಇವಾಗ ಶಾಂತಿಯಿಂದ ಹೋರಾಡ್ತಿದ್ದೆ, ಇವಾಗ ಶಾಂತಿಯಿಂದ ಸಾರಿ, ಅವಾಗ ಕ್ರಾಂತಿಯಿಂದ ಹೋರಾಡ್ತಿದ್ದೆ, ಇವಾಗ ಶಾಂತಿಯಿಂದ ಹೋರಾಡ್ತಾ ಇದ್ದೀನಿ, ಅಷ್ಟೇ ವ್ಯತ್ಯಾಸ. ಇವಾಗ್ಲೂ ಕೆಣಕಿದ್ರೆ ಬ್ಲಡ್ ಅದು ಬಿಡಲ್ಲ, ಆದ್ರೆ ಬಟ್ ಎಲ್ಲದನ್ನು ತಡ್ಕೊಂಡೆ ನಾನು, ಎಲ್ಲದನ್ನು ತಡ್ಕೊಂಡೆ. ಬೆದರಿಕೆನ ಯಾವ್ದು ಬೇಡ. ಇತ್ತೀಚೆಗೆ ನಾನು ಹೇಳ್ದೆ ಅಲ್ಲ, ಈಗ ವಿನಯ್ ಗುರೂಜಿ ವಿಚಾರ ಇರ್ಬೋದು, ದೊಡ್ಡ ದೊಡ್ಡ ರಾಜಕಾರಣಿಗಳ ವಿರುದ್ಧ ಮಾತಾಡಿದೀನಿ, ಕಾವಿ ಹಾಕೊಂಡು ತುಂಬಾ ಗುರೂಜಿಗಳ ಬಗ್ಗೆ ಮಾತಾಡಿದೀನಿ, ಸನ್ಯಾಸಿಗಳ ಬಗ್ಗೆ ಮಾತಾಡಿದೀನಿ. ಬೆದರಿಕೆ ಅಲ್ಲ. ನೀವು ಇತ್ತೀಚೆಗೆ ರಾಮಂದೊಂದು ಕಾಂಟ್ರವರ್ಸಿ ಐತಲ್ಲ ಸರ್, ನಾನು ಒಬ್ನೇ ಇದ್ದೀನಿ ಸರ್, ನಾನು ರಸ್ತೆಯಲ್ಲಿ ಪಬ್ಲಿಕ್ ಅಲ್ಲಿ ಹೋಗ್ತಾ ಇದ್ದೀನಿ, 8 ಜನ ಲಾಂಗ್ ಹಿಡ್ಕೊಂಡ್ ಬಂದಿದ್ದಾರೆ, ಏನ್ ಮಾಡೋಣ ಹೇಳಿ? 8 ಜನ. ಆದ್ರೆ ನಾನು ಅವಾಗ ಒಂದ್ ಮಾತು ಹೇಳ್ದೆ, ನೆನ್ಪಿದ್ಯಾ? ನಾನು ಆ ಕೈಯಲ್ಲೆಲ್ಲ ಹಿಡಿದು ಬಿಟ್ಟವನು, ಅವಾಗ ಕ್ರಾಂತಿಕಾರಿಯಾಗಿ ಹೋರಾಡದೆ, ಈಗ ಶಾಂತಿಯಿಂದ ಪೆನ್ ಹಿಡ್ದೀನಿ ಕೈಯಲ್ಲಿ, ಬರಹಗಾರ ನಾನೀಗ. ಅವರಿಗೆ ನಾನು ಶಾಂತಿಯಾದ ಮಾತಿಂದ ಹೇಳಿದೆ, ನೋಡಪ್ಪ ನನ್ ತಪ್ಪಲ್ಲ, ಟೈಟಲ್ಲು ಯಾರೋ ಮಾಡಿದ್ದದು, ನಾನು ಅಯೋಗ್ಯ ಹೇಡಿ ಅಂತ ರಾಮನಿಗೆ ನಾನು ಬೈದೇ ಇಲ್ಲ, ಅದೇನೋ ಟೈಟಲ್ ಮಿಸ್ ಆಯ್ತಪ್ಪ, ನನ್ ತಪ್ಪಲ್ಲ, ಅದು ಕೆಲ್ಸಗಾರನ್ ತಪ್ಪು ಅಂತ. ಇನ್ಮೇಲಿಂದ ದಯವಿಟ್ಟು ಅವರೇ ಲಾಸ್ಟಿಗೆ ತಪ್ಪಾಯ್ತು, ನೀವು ಒಳ್ಳೆಯವರೇ, ಬೇರೆಯವರಾಗಿದ್ರೆ ಇಷ್ಟೊತ್ತಿಗೆ ಮಾತಾಡಕ್ಕೆ ನಾವು ಬಿಡ್ತಾ ಇರ್ಲಿಲ್ಲ, ಕತ್ತು ನಿಮ್ದು ಎಲ್ಲ ಬೀಳ್ತಿತ್ತು ಇಷ್ಟೊತ್ತಿಗೆ. ನೀವು ತುಂಬಾ ಒಳ್ಳೆ, ನಿಮ್ ಮುಖ ಅಲ್ಲ ಸರ್, ನೀವೇ ನೋಡ್ಲಿಕ್ಕೆ ಒಳ್ಳೆ ರಾಮನ್ ತರ ಇದ್ದೀರ, ನೀವು ರಾಮನ್ ಬಗ್ಗೆ ಮಾತಾಡಿದ್ರ ಅಂದ್ರೆ ನಮ್ಗೆ ಒಂದ್ ಸ್ವಲ್ಪ ಬೇಜಾರಾಗ್ಬಿಡ್ತು, ಏನಪ್ಪ ಈ ತರ ಮಾಡಿದ್ರು ಅಂತೇಳಿ. ಲಾಸ್ಟಿಗೆ ಕಳಿಸಿದ್ರು ನನ್ನನ್ನ, ದಯವಿಟ್ಟು ನೀವು ಮಾತಾಡ್ತೀರಾ, ನೀವು ತುಂಬಾ ನಿಮ್ ವಿಡಿಯೋಸ್ಗಳನ್ನ ಅಲ್ಲಿ ಇಲ್ಲಿ, ಮತ್ತೆ ನೀವು ಇದು ರಾಜಕೀಯದ ಭಾಷಣಗಳು, ಇನ್ನೊಂದು ಪಬ್ಲಿಕ್ ಅಲ್ಲಿ ಮತ್ತೆ ಎಲ್ಲೆಲ್ಲ ಮೈಕ್ ಇಟ್ಕೊಂಡು ಮಾತಾಡ್ತಿರಲ್ಲ ವೇದಿಕೆಯಲ್ಲಿ, ನೀವು ಬಿಜೆಪಿ ವಿರುದ್ಧ ಮಾತಾಡ್ತೀರಾ, RSS ವಿರುದ್ಧ ಮಾತಾಡ್ತೀರಾ, ಹಿಂದೂ ಸಂಘಟನೆ ವಿರುದ್ಧ ಮಾತಾಡ್ತೀರಾ, ಮೋದಿ ವಿರುದ್ಧ ಮಾತಾಡ್ತೀರಾ, ಅಮಿತ್ ಶಾ ವಿರುದ್ಧ ಮಾತಾಡ್ತೀರಾ, ರಾಜನಾಥ್ ಸಿಂಗ್ ವಿರುದ್ಧ ಮಾತಾಡ್ತೀರಾ, ಯೋಗಿ ಆದಿತ್ಯನಾಥ್ ವಿರುದ್ಧ ಮಾತಾಡ್ತೀರಾ. ನೀವು ಅಂತದ್ ಮಾಡಿ, ನೀವು ಮನುಷ್ಯರ ಬಗ್ಗೆ ಮಾತಾಡಿ ಸರ್. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಬೈತೀರಾ ಬಾಯಿಗೆ ಬಂದಂಗೆ, ನೀವು ಅದನ್ ಮಾತಾಡಿ, ಆದ್ರೆ ದೇವ್ರ ಬಗ್ಗೆ ಬೇಡ ಸರ್ ದಯವಿಟ್ಟು ಅಂತ. ನಾನು ಅದಕ್ಕೆ ಒಂದೇ ಒಂದು ಮಾತು ಹೇಳಿದೆ, ಈಗ ನಾನು ನಿಮ್ಮ ಸಂತೋಷಕ್ಕೆ ನಾನು ಏನ್ ಮಾಡ್ಬೇಕು ಕೇಳಿದೆ, ನಮಗೋಸ್ಕರ ಒಂದ್ಸಲ ಜೈ ಶ್ರೀರಾಮ್ ಅಂತ ಹೇಳ್ಬಿಡಿ ಅಂದ್ರು. ಯಾರೋ ಈ 8 ಲಾಂಗ್ ಹಿಡ್ಕೊಂಡ್ ಬಂದವ್ರು ನನ್ನನ್ನು ಕತ್ತರಿಸ್ಲಿಕ್ಕೆ ಮೊನ್ನೆ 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 ನಾನು ಅದಕ್ಕೆ ಹೇಳ್ದೆ, ನೀವು ಒಂದು ಬಿಜೆಪಿ ನೀವು ಅಜೆಂಡಾ ಒಂದು ಓಟಿಗೋಸ್ಕರ ರಾಮನ್ ಹಿಡ್ಕೊಂಡ್ ಬಿಟ್ಟಿದ್ದೀರಾ. ನಮ್ಮ ತಂದೆ ತಾಯಿ ನಾನು ಹುಟ್ಟಬೇಕಾದ್ರೆ ನನಗೆ ಫೋಟೋದಲ್ಲಿ ತೋರಿಸಿದ್ದು, ನೋಡಪ್ಪ ಇಲ್ಲೋಡಿಲ್ಲಿ, ಸೀತಾ, ಇದು ರಾಮ, ಪಕ್ಕದಲ್ಲಿ ಕೆಳಗಡೆ ನಮಸ್ಕಾರ ಮಾಡ್ತಿರೋದು ಆಂಜನೇಯ ಅಂತ. ಸೊ ನಾನು ಜೈ ಶ್ರೀರಾಮ್ ಅಂತ ನಾನು ಹೇಳಕ್ ಒಪ್ಪಲ್ಲ, ಜೈ ಸೀತಾರಾಮಾಂಜನೇಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತದ್ದು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಯಾರನ್ನು ನೀವು ಒಪ್ಸಕ್ಕೆ ಆಗಲ್ಲ. ಒಪ್ಸಕ್ಕೆ ನೀವು ಒಳ್ಳೆಯವರು ಅಂತೇಳಿ ಸಾಬೀತು ಮಾಡ್ಲಿಕ್ಕೆ ಈ ಸಮಾಜದಿಂದ ಸಾಧ್ಯನೇ ಇಲ್ಲ. ಈಗ ನೋಡಿ, ಮಹಾತ್ಮ ಗಾಂಧೀಜಿ ಸ್ವತಂತ್ರ ಕೊಡಿಸಿದ್ರು. ಮಹಾತ್ಮ ಗಾಂಧೀಜಿ ಏನ್ ಮಾಡಿದ್ರು? ಗುಂಡಿಟ್ಕೊಂಡ್ರು. ಜೀಸಸ್ ಕ್ರೈಸ್ಟ್ ಅಂತ ಒಬ್ರು ಬಂದ್ರು, ಯೇಸು ಪ್ರಭುಗಳು ಸತ್ಯ ಹೇಳಿದ್ರು. ಅವ್ರನ್ನ ಮೊಳೆ ಹಾಕಿ ಶಿಲ್ಬೆಗೆ ಮೊಳೆ ಹಾಕಿ ಹೊಡೆದ್ಬಿಟ್ಟು ಸಾಯಿಸಿದ್ರು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅಂತ ಬಂದ್ರು. ಅವ್ರನ್ನೇ ಒಂದು ಕಲ್ಲು ಸತ್ಯ, ಅವರು ಸತ್ಯವನ್ನ ಪ್ರಚಾರ ಮಾಡ್ತಾ ಹೋದ್ರು. ಅವರನ್ನೇ ಸಾಯಿಸ್ಲಿಕ್ಕೆ ನೋಡಿದ್ರು. ಪಾಪ ಅವರೊಂದು ಮಕ್ಕದ ಗುಹೆ ಒಳಗೆ ಹೋಗಿ ಕತ್ಕೋರ್ತಾರೆ. ಶಿರಡಿ ಸಾಯಿಬಾಬಾ ಅಂತ ಒಬ್ರು ಬರ್ತಾರೆ. ನಾನು ಆ ಅಪ್ಪನೇ ನಂಬ್ಕೊಂಡ್ ಬದುಕ್ತಿರೋದು. ಶಿರಡಿ ಸಾಯಿಬಾಬಾ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಸಾರ್ತಾರೆ. ಮಸೀದಿ ಕಟ್ಟೆ ಮೇಲೆ ಮಲಗ್ತಾ ಇದ್ರು. ಆದ್ರೆ ಹೇಳ್ತಿದ್ದಿದ್ದು ಗೋವಿಂದ ಭಜನೆ. ಮುಸ್ಲಿಮರು ಬಂದ್ರೆ ಹರಿ ಓಂ ಅಂತಿದ್ರು, ಹಿಂದೂಗಳು ಬಂದ್ರೆ ಅಲ್ಲಾ ಮಾಲೀಕ್ ಅಂತಿದ್ರು. ಅಂತವ್ರನ್ನ ಈ ಸಮಾಜ ಬಿಡ್ಲಿಲ್ಲ. ಇನ್ನು ವಿನೋದ್ ಶೆಟ್ಟಿನ ಬಿಡತ್ತಾ? ಮೊಸರಲ್ಲಿ ಕಲ್ಲು ಹುಡ್ಕದಂತ ಗೊತ್ತಾ ಸರ್? ನಾವೊಂದ್ ಗಾದೆ ಹೇಳ್ತೀನಿ ಕೇಳಿ. ನಾನ್ ಹೇಳ್ತೀನಿ ನೋಡಿ, ನನ್ನ ಮನೇಲಿ ಹಸು ಸಾಕಿದೀನಿ. ನನ್ನ ಮನೆ ಹಸು ಹಾಲು ಕರೆದು ಇದರಿಂದ ನಾನು ಮೊಸರು ಮಾಡಿ ತಂದಿನಪ್ಪ ಅಂದ್ರೆ ವಿರೋಧಿಗಳಿಗೆ ಏನ್ ಗೊತ್ತಾ? ಏನಾರು ಮಾಡ್ಬಿಟ್ಟು ನಾನು ಆಚೆ ತಿರುಗೋದ್ರೊಳಗೆ ಅದಕ್ಕೆ ಒಂದ್ ಕಲ್ಲು ಹಾಕಿರ್ತಾರೆ, ಇಲ್ಲ ಒಂದ್ ಕೂದ್ಲು ಹಾಕಿರ್ತಾರೆ. ಏ ಇಲ್ಲ, ಈ ಮೊಸರು ಸರಿ ಇಲ್ಲಪ್ಪ ಅಂತೇಳಿ. ಅಂದ್ರೆ ನಮ್ಮಲ್ಲಿ ಒಂದ್ ಗಾದೆ ಇದೆಲ್ಲ, ಮೊಸರಲ್ಲಿ ಕಲ್ಲು ಹುಡುಕುವಂತ ಸಮಾಜ ಇದು. ಸಮಾಜನ ನೀವು ಏನೇ ಮಾಡಿದ್ರು ನೀವು ಒಪ್ಸ್ಲಿಕ್ಕೆ ಆಗಲ್ಲ. ಎಲ್ರು ನಿಮ್ಮನ್ನ ಒಳ್ಳೆಯವರು ಅಂತ ಒಪ್ಕೊಳಕ್ ಆಗಲ್ಲ. ಇದು ನನ್ನ ಉತ್ತರ. ನನ್ನ ಆದಾಯ ಮೂಲ ಬಂದು ನಾನು ಹೇಳ್ತೀನಿ ಕೇಳಿ, ಇರೋದನ್ನ ನಾನು ಹೇಳ್ತೀನಿ. ಅವರು ಹೇಳ್ತಾರೆ ನನ್ನ ವಿರೋಧಿಗಳು, ಏನೋ ಮುಸ್ಲಿಮ್ಸ್ ಹತ್ರ ಭಿಕ್ಷೆ ಬೇಡ್ತೀಯಾ, ಕ್ರಿಶ್ಚಿಯನ್ರು ಹತ್ರ ಭಿಕ್ಷೆ ಬೇಡ್ತೀಯಾ? ಅದು ಕಮೆಂಟ್ ಬಾಕ್ಸ್ ಅಲ್ಲಿ ನೋಡ್ತಾ ಇರ್ತೀವಿ ನಾವು, ಯಾರಿಗೂ ರಿಪ್ಲೈ ಕೊಡಲ್ಲ. ಏನೋ ಮುಸ್ಲಿಂ ರಾಷ್ಟ್ರದಿಂದ ನನಗೆ ದುಡ್ಡು ಬರುತ್ತಂತೆ, ಕ್ರಿಶ್ಚಿಯನ್ ರಾಷ್ಟ್ರದಿಂದ ದುಡ್ಡು ಬರುತ್ತಂತೆ, ಕಾಂಗ್ರೆಸ್ ಇಂದ ಬರುತ್ತಂತೆ, ಸಿದ್ದರಾಮಯ್ಯ ಕೊಡ್ತಾರಂತೆ, ಡಿ ಕೆ ಶಿವಕುಮಾರ್ ಕೊಡ್ತಾರಂತೆ, ಚರ್ಚ್ ಇಂದ ದುಡ್ಡು ಬರುತ್ತಂತೆ, ಮಿಷನರಿಗಳಿಂದ ದುಡ್ಡು ಬರುತ್ತಂತೆ, ಮಸೀದಿ ದರ್ಗಾದಿಂದ ದುಡ್ಡು ಬರುತ್ತಂತೆ. ಹಂಗೆಲ್ಲ ದುಡ್ಡು ಬರೋದಾಗಿದ್ದಿದ್ರೆ ನಾನು ನನ್ನ ಹೆಂಡತಿ ಮಕ್ಕಳು ಸಂಸಾರ ಅನ್ನೋದನ್ನ ಬಿಟ್ಟು ಯಾಕೆ ನಾನು ಈ ಹೋರಾಟದಲ್ಲಿ ಪ್ರಾಣವನ್ನ ಪಣವಾಗಿಡ್ತಿದ್ದೆ? ದುಡ್ಡಿಗೋಸ್ಕರ ಯಾವನಾದ್ರು ಪ್ರಾಣ ಕಳ್ಕೊಂತಾನ? ಈಗ ನೀವು ಮಾಧ್ಯಮದ ಬಂದಿರ, ನಾನೇ ಹೇಳ್ತೀನಿ, ಈಗ 1 ಕೋಟಿ ರೂಪಾಯಿ ಕೊಡ್ತೀನಿ ರೀ, ಇಲ್ಲೇ ನನ್ನ ಎದುರುಗಡೆ ಕತ್ ಕೊಯ್ಕೊಳ್ಳಿ ಅಂದ್ರೆ ಕೊಯ್ಕೊಂತೀರ ನೀವು? ಆಗಲ್ಲಲ್ವಾ? ಪ್ರಾಣಕ್ಕಿಂತ ದೊಡ್ಡದು ಏನಿಲ್ಲ. ಪ್ರಾಣ ಇದ್ರೆ ಮನುಷ್ಯ ಎಷ್ಟು ಕೋಟಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ನನ್ನ ಹೋರಾಟ ನಿಷ್ಕಲ್ಮಶ ಮತ್ತೆ ಅದು ಶಾಶ್ವತ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದ್ರೆ ನೀವು ಕೇಳಿದ್ದು ಹೊಟ್ಟೆಪಾಡಿಗೆ ಏನ್ ಮಾಡ್ಕೊಂತಿದ್ದೀರಾ ಅಂತ ಕೇಳ್ತಿದ್ರಲ್ವಾ? ನೋಡಿ, ಈಗ ಟೂ ವೀಲರ್ ಸೆಕೆಂಡ್ ಹ್ಯಾಂಡ್ ಬರುತ್ತಲ್ವಾ? Second hand two wheeler, four wheeler second hand ಅಂಥದನ್ನ ನಾವು ಡೀಲರ್ಶಿಪ್ ತಗೊಂತೀವಿ, ನಾವೇ ಪರ್ಚೇಸ್ ಮಾಡ್ಬಿಟ್ಟು ಮಾರ್ತೀವಿ. ಅದ್ರಲ್ಲಿ ಸ್ವಲ್ಪ ಲಾಭ ಬರುತ್ತೆ. ಮತ್ತೆ ನಂದೊಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಫೀಲ್ಡ್ ಇದೆ. ಕಟ್ಟಿರೋ ಮನೆ ಇನ್ನೊಬ್ರಿಗೆ ಕೊಡಿಸ್ತೀನಿ, ಖಾಲಿ ಜಾಗ ಸೇಲ್ ಮಾಡ್ತೀನಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದು ಕೆಲವೊಂದೊಂದು ನಂದು ವಿನೋದ್ ಶೆಟ್ಟಿ ಅಭಿಮಾನಿ ಸಂಘ ಅಂತಿದೆ.
ಅವರಾಗೆ ಕೊಟ್ರೆ ನಾನೇನು ಕೇಳಕ್ ಹೋಗಲ್ಲ. ಈಗ ಗೌರವ ಕಾಣಿಕೆ ಅಂತ ಅವ್ರು ಕೊಡ್ತಾರೆ, ನಾನು ಅದನ್ನ ಬಾಯಿ ಬಿಟ್ಟು ಅಲ್ಲಿ ಕೇಳಕ್ಕಾಗಲ್ಲ. ನಾನು ಅವ್ರು ಕೊಟ್ರೆ ಇಸ್ಕೊಂತೀನಿ, ಅದು ಪ್ರೀತಿಯಿಂದ ಅವ್ರು ಕೊಡೋದದು, ಅದೇನು ಭಿಕ್ಷೆ ಅಲ್ಲ, ಅದು ಪ್ರೀತಿಯಿಂದ ಕೆಲವ್ರು ಕೊಡ್ತಾರೆ. ಕೊಡದಿದ್ರು ನನಗೆ ಬೇಜಾರಿಲ್ಲ ಹೇಳಿದ್ದು, ಅದರಲ್ಲೂ ಅವರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದ್ರೆ ಅವ್ರು, ನಾನು ಹೇಳ್ದೆ ಅಲ್ಲ, ಈ ವಿನೋದ್ ಶೆಟ್ಟಿ ಅಭಿಮಾನಿ ಸಂಘ ಅಂತ ಕೆಲವ್ರು ಮಾಡ್ಕೊಂಡಿದ್ದಾರೆ ಪ್ರೀತಿಯಿಂದ. ಆದ್ರೆ ಅವರು ಕೊಡುವಂತ ದುಡ್ಡಿದೆಯಲ್ಲ, ಹಿಂದ್ಗಡೆ ನೋಡಿ ಇಲ್ಲಿ ಎಲ್ಲ ಇದಾರೆ ನನ್ನ ಹಿಂದೆ, ಇದೆಲ್ಲರ ಮೇಲೆ ಆಣೆ, ನಾನು ಅವ್ರು ಕೊಟ್ಟಿದ್ದ ದುಡ್ಡನ್ನ ಒಂದು ನನ್ನ ಮನೆಗೆ ಒಂದು ಅಕ್ಕಿ ಕಾಳಿಗೂ ನಾನು ಬಳಕೆ ಮಾಡಲ್ಲ. ನಾನು ತುಂಬಾ ಟ್ರಸ್ಟ್ಗಳಿಗೆ ಕೊಡ್ತೀನಿ. ಅಲ್ಲಿ ಫುಟ್ಪಾತಲ್ಲಿ ಮಲಗಿದವರಿಗೆ, ಮೈದಾನದಲ್ಲಿ ಮಲಗಿದವರಿಗೆ, ರೈಲ್ವೆ ಸ್ಟೇಷನ್ನು, ಆ ಮೋರಿ ಹತ್ರ ಹೈಕೊಂಡು ತಿನ್ನೋರಿಗೆ, ವಯಸ್ಸಾದವರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ಕಣ್ಣಿಲ್ದವರಿಗೆ ನಾನು ದಾನ ಮಾಡ್ಕೊಂಡು ಬರ್ತಾ ಇದ್ದೀನಿ ನಾನು. ಇದು ವಿನೋದ್ ಶೆಟ್ಟಿಯ ನಿಜವಾದ ಜೀವನ. ಏನು ಸಾಧಿಸೋದು ಬೇಡ ನೋಡಿ, ಮನುಷ್ಯ ಹುಟ್ಟೋದೊಂದ್ಸರಿ, ಸಾಯೋದೊಂದ್ಸರಿ, ಹೌದಾ ಅಲ್ವಾ? ಓಕೆ, ಒಂದು ಆಯಸ್ಸು ಏನು ವೈಜ್ಞಾನಿಕವಾಗಿ ಹೇಳುತ್ತೆ, ಮನುಷ್ಯನಿಗೆ 100 ವರ್ಷ ಆಯಸ್ಸು ಅಂತ. 100 ವರ್ಷ ಬಿಡಿ ಬದುಕಲ್ಲ, ಇರ್ಲಿ ಪರವಾಗಿಲ್ಲ, ಒಂದು 60 ವರ್ಷ ಬದುಕಿದ್ರು ಸರಿ. ಈಗ ಹೇಳಿದ್ದು ನಮ್ಮಲ್ಲಿ ಒಂದು ಮಾತಿದೆ, ರಾತ್ರಿ ಮಲಗ್ತಾ ಒಂದು ನಂಬಿಕೆ ಇರುತ್ತಂತೆ ನಮ್ಮಲ್ಲಿ, ರಾತ್ರಿ ಮಲಗ್ತಾ ಉದ್ದನ್ ಕಡಿತೀವಂತೆ. ಅಂದ್ರೆ ಬೆಳಿಗ್ಗೆ ನಾವು ಬದುಕಿದ್ರೆ ಒಂದ ಇಡ್ಲಿ ಮಾಡೋಣ ಇಲ್ಲ ದೋಸೆ ಮಾಡೋಣ ಅಂತ. ಸತ್ರ ಅದನ್ನ ಏನ್ ಮಾಡ್ತಾರೆ, ತಿತ್ತು ವಡೆ ಮಾಡ್ಬಿಡ್ತಾರೆ. ಹಂಗೆ ನಾಳೆ ಅನ್ನೋದು ಒಂದು ನಂಬಿಕೆ, ನಿರೀಕ್ಷೆ ಅಷ್ಟೇ, ಅದು ಸತ್ಯ ಅಲ್ಲ. ಅದು ಬದುಕೋದ್ರೊಳಗಡೆ ನಾನೊಂದು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಟ್ಟು ಹೋಗ್ಬೇಕು. ಅದಕ್ಕಿಂತ ಮೇನ್ ನನ್ನ ಉದ್ದೇಶ ಬಂದು ಸಾಧನೆ ಅಂತ ಕೇಳಿದ್ರಲ್ಲ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ, ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ ಬಾಳ್ಬೇಕು. ಇಲ್ಲ ಈಗ ನಮ್ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡೋದಲ್ಲ ಇಲ್ಲಿ. ನಾಳೆ ನಾನು ಸತ್ ಮೇಲೆ, ವಿನೋದ್ ಶೆಟ್ಟಿ ಸತ್ ಮೇಲೆ, ಮುಂದಿನ ಭವಿಷ್ಯದಲ್ಲಿ ನನಗೂ ಒಬ್ಬ ಮಗ ಇದ್ದಾನೆ. ಇನ್ ನಾಳೆ ಮತ್ತೆ ಇದು ಕಮ್ಯುನಿಸಂ ಆಗ್ಬಿಟ್ರೆ, ಇದು ಫ್ಯಾಸಿಸ್ಟ್, ಸಾರಿ ಫ್ಯಾಸಿಸ್ಟ್ ಆಗ್ಬಿಟ್ರೆ, ಫ್ಯಾಸಿಸ್ಟ್ ಅಂದ್ರೆ ಗೊತ್ತಾಯ್ತಲ್ಲ, ಕೋಮು ಸಂಘರ್ಷ. ಕೋಮು ಸಂಘರ್ಷ ಆಗ್ಬಿಟ್ರೆ ಹಿಂದೂ ಮುಸ್ಲಿಂ ಮಸೀದಿ ಹೊಡೆಯೋದು, ಈ ಕಡೆ ಬಂದು ದೇವಸ್ಥಾನ ಹೊಡೆಯೋದು, ಚರ್ಚ್ ಹೊಡೆಯೋದು, ನಮ್ಮ ಮುಂದಿನ ಪೀಳಿಗೆ ನೋಡ್ಬೇಕಲ್ಲ ನಾವು. ನಾವು ಸತ್ತೇನೋ ಲಕ್ಷಾಂತರ ವರ್ಷ ಮಣ್ಣಲ್ಲಿ ಮಲಗ್ತೀವಿ, ಆದ್ರೆ ನಮ್ಮ ಮುಂದಿನ ಪೀಳಿಗೆ ನೋಡ್ಬೇಕಲ್ಲ, ನಮ್ದು ಅಂತಲ್ಲ ಸಮಾಜ ನೋಡ್ಬೇಕು. ಹಾಗಾಗಿ ಈಗಾಗ್ಲೇ ನನ್ನ ಸ್ಪಷ್ಟವಾದ ವಿಚಾರಧಾರೆಗಳಿಂದ ಸಮಾಜವನ್ನ ನಾನು ತಿದ್ದಿದ್ದೀನಿ. ಜನರಿಗೂ ಕರ್ನಾಟಕದ ಜನತೆ ಆಶೀರ್ವಾದ ಇದೆ, ಅವರಿಗೂ ಗೊತ್ತಾಗಿದೆ ವಿನೋದ್ ಶೆಟ್ಟಿ ಏನ್ ಮಾತಾಡ್ತಿದ್ದಾರೆ, ಯಾವ್ದ್ರ ಪರವಾಗಿ ಮಾತಾಡ್ತಿದಾರೆ ಅಂತ. ಸಮಾಜವನ್ನ ಒಂದು 80% ಅಷ್ಟು ತಿದ್ದಿದ್ದೀನಿ. ನಾನು ನಾಳೆ ಸಾಯೋದ್ರ ಒಳಗಡೆ ಇನ್ನೊಂದು 20% ಅಂದ್ರೆ 100% ಸ್ಪಷ್ಟವಾದ ವಿಚಾರಗಳನ್ನ ಇನ್ನಷ್ಟು ಜನರಿಗೆ ತಿಳಿಸ್ಬಿಟ್ಟು ಕೋಮು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋದು ವಿನೋದ್ ಶೆಟ್ಟಿಯ ಕನಸು.